ಇಲ್ಲಿ ನಾವು ಹದಿನೈದರಿಂದ ಭಾಗಿಸೋಣ. ಹದಿನೈದು ಬರುತ್ತೆ. ಎಷ್ಟರಲ್ಲಿ ಬರುತ್ತೆ? ಮೂರೈದಲೇ ಹದಿನೈದು. ಇಲ್ಲಿ ನಾವು ಹದಿನೈದರಲ್ಲಿ ಹದಿನೈದು ಕಳೆದರೆ ಸೊನ್ನೆ ಉಳಿಯುತ್ತೆ. ನೆಕ್ಸ್ಟ್ ನಾವು ನಾಲ್ಕರಿಂದ ಹನ್ನೆರಡನ್ನು ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಹನ್ನೆರಡು ಬರುತ್ತೆ. ನಾಲ್ಕು ಎಷ್ಟಲೇ ಹನ್ನೆರಡು? ನಾಲ್ಕು ಮೂರಲೇ ಹನ್ನೆರಡು. ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದರಿಂದ ನಾವು ಇಪ್ಪತ್ತೈದನ್ನು ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಇಪ್ಪತ್ತೈದು ಬರುತ್ತೆ. ಐದು ಎಷ್ಟಲೇ ಇಪ್ಪತ್ತೈದು? ಐದೈದಲೇ ಇಪ್ಪತ್ತೈದು. ಇಲ್ಲಿ ನಾವು ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಕಳೆದರೆ ಸೊನ್ನೆ ಉಳಿಯುತ್ತೆ. ನೆಕ್ಸ್ಟ್ ನಾವು ನಾಲ್ಕರಿಂದ ಹದಿನಾರನ್ನು ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಹದಿನಾರು ಬರುತ್ತೆ. ನಾಲ್ಕು ಎಷ್ಟಲೇ ಹದಿನಾರು? ನಾಲ್ಕು ನಾಲ್ಕಲೇ ಹದಿನಾರು. ಈ ಹದಿನಾರರಲ್ಲಿ ನಾವು ಹದಿನಾರನ್ನು ಕಳೆದರೆ ಸೊನ್ನೆ ಉಳಿಯುತ್ತೆ. ನೆಕ್ಸ್ಟ್ ಐದರಿಂದ ಹತ್ತನ್ನು ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಹತ್ತು ಬರುತ್ತೆ. ಐದು ಎಷ್ಟಲೇ ಹತ್ತು? ಐದು ಎರಡಲೇ ಹತ್ತು. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಇಲ್ಲಿ ನಾವು ಆರರಿಂದ ಆರನ್ನು ಭಾಗಿಸೋಣ. ಆರು ಒಂದಲೇ ಆರು. ಆರರಲ್ಲಿ ಆರು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾಲ್ಕರಿಂದ ನಾವು ಎಂಟನ್ನು ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಎಂಟು ಬರುತ್ತೆ. ನಾಲ್ಕು ಎಷ್ಟಲೇ ಎಂಟು? ನಾಲ್ಕು ಎರಡಲೇ ಎಂಟು. ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದರಿಂದ ನಾವು ಹದಿನೈದನ್ನು ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಹದಿನೈದು ಬರುತ್ತೆ. ಐದು ಎಷ್ಟಲೇ ಹದಿನೈದು? ಐದು ಮೂರಲೇ ಹದಿನೈದು. ಈ ಹದಿನೈದರಲ್ಲಿ ಹದಿನೈದು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎರಡರಿಂದ ಹತ್ತನ್ನು ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಹತ್ತು ಬರುತ್ತೆ. ಎರಡು ಎಷ್ಟಲೇ ಹತ್ತು? ಎರಡು ಐದಲೇ ಹತ್ತು. ಹತ್ತರಲ್ಲಿ ಹತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎರಡರಿಂದ ನಾವು ಹನ್ನೆರಡನ್ನು ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಹನ್ನೆರಡು ಬರುತ್ತೆ. ಎರಡು ಎಷ್ಟಲೇ ಹನ್ನೆರಡು? ಎರಡು ಆರಲೇ ಹನ್ನೆರಡು. ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಐದರಿಂದ ಐದನ್ನು ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಐದು ಬರುತ್ತೆ. ಐದು ಒಂದಲೇ ಐದು. ಐದರಲ್ಲಿ ಐದು ಕಳೆದರೆ ಸೊನ್ನೆ. ನೆಕ್ಸ್ಟ್ ಒಂದರಿಂದ ಮೂರನ್ನು ಭಾಗಿಸೋಣ. ಒಂದು ಮೂರಲೆ ಮೂರು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಒಂದರಿಂದ ನಾವು ನಾಲ್ಕನ್ನು ಭಾಗಿಸೋಣ. ಒಂದು ನಾಲ್ಕಲೆ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ಆರರಿಂದ ಹನ್ನೆರಡನ್ನು ಭಾಗಿಸೋಣ. ಆರರ ಮಗ್ಗಿಯಲ್ಲಿ ಹನ್ನೆರಡು ಬರುತ್ತೆ. ಆರು ಎಷ್ಟಲೆ ಹನ್ನೆರಡು? ಆರು ಎರಡಲೆ ಹನ್ನೆರಡು. ಈ ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಆರರಿಂದ ನಾವು ಇಪ್ಪತ್ನಾಲ್ಕನ್ನು ಭಾಗಿಸೋಣ. ಆರರ ಮಗ್ಗಿಯಲ್ಲಿ ಇಪ್ಪತ್ನಾಲ್ಕು ಬರುತ್ತೆ. ಆರು ಎಷ್ಟಲೆ ಇಪ್ಪತ್ನಾಲ್ಕು? ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಈ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಕಳೆದರೆ ಸೊನ್ನೆ. ನೆಕ್ಸ್ಟ್ ಮೂರರಿಂದ ನಾವು ಹನ್ನೆರಡನ್ನು ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಹನ್ನೆರಡು ಬರುತ್ತೆ. ಮೂರೆಷ್ಟಲೆ ಹನ್ನೆರಡು? ಮೂರು ನಾಲ್ಕಲೆ ಹನ್ನೆರಡು. ಈ ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ಇಲ್ಲಿ ನಾವು ಒಂದು ಅಂಕಿಯ ಹಾಗೂ ಎರಡು ಅಂಕಿಯ ಭಾಗಾಕಾರ ಲೆಕ್ಕಗಳನ್ನು ಮಾಡಿದ್ವಿ. ಈಗ ನಾವು ಮೂರು ಹಾಗೂ ನಾಲ್ಕು ಅಂಕಿಯ ಭಾಗಾಕಾರ ಲೆಕ್ಕಗಳನ್ನು ಮಾಡೋಣ. ಇಲ್ಲಿ ನಾವು ಏಳರಿಂದ ನಾಲ್ಕು ನೂರ ಇಪ್ಪತ್ತನ್ನು ಭಾಗಿಸೋಣ. ಇಲ್ಲಿ ಏಳರ ಮಗ್ಗಿಯಲ್ಲಿ ನಲವತ್ತೆರಡು ಬರುತ್ತೆ. ಎಷ್ಟಲೇ ಬರುತ್ತೆ? ಏಳು ಆರಲೆ ನಲವತ್ತೆರಡು ಬರುತ್ತೆ. ನಲವತ್ತೆರಡರಲ್ಲಿ ನಲವತ್ತೆರಡು ಕಳೆದರೆ ಸೊನ್ನೆ. ಈಗ ನಾವೇನು ಮಾಡಬೇಕು? ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇದನ್ನು ಕೂಡ ನಾವು ಏಳು ಸೊನ್ನೆಲೆ ಸೊನ್ನೆ ಅಂತ ಭಾಗಿಸಬೇಕು. ಇಲ್ಲಿ ಶೇಷ ಸೊನ್ನೆ ಉಳಿಯುತ್ತೆ. ನೆಕ್ಸ್ಟ್ ಏಳರಿಂದ ಮೂರು ನೂರ ಎಪ್ಪತ್ತೆಂಟನ್ನು ನಾವು ಭಾಗಿಸೋಣ. ಏಳರ ಮಗ್ಗಿಯಲ್ಲಿ ಮೂವತ್ತೇಳು ಇಲ್ಲ. ಈಗೇನು ಮಾಡೋದು? ಇದಕ್ಕಿಂತ ನಾವು ಚಿಕ್ಕ ಸಂಖ್ಯೆಯನ್ನು ನೋಡೋಣ. ಏಳರ ಮಗ್ಗಿಯಲ್ಲಿ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಮೂವತ್ತೈದು ಬರುತ್ತೆ. ಇದು ನಾವು ಏಳು ಐದಲೇ ಮೂವತ್ತೈದು ತೆಗೆದುಕೊಳ್ಳೋಣ. ಇಲ್ಲಿ ನಾವು ಮೂವತ್ತೇಳರಲ್ಲಿ ಮೂವತ್ತೈದನ್ನು ಕಳೆಯಬೇಕು. ಏಳರಲ್ಲಿ ಐದು ಕಳೆದರೆ ಎರಡು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಇಪ್ಪತ್ತೆಂಟು ಆಗತ್ತೆ. ಏಳರ ಮಗ್ಗಿಯಲ್ಲಿ ಇಪ್ಪತ್ತೆಂಟು ಬರುತ್ತೆ. ಏಳು ನಾಲ್ಕಲೇ ಇಪ್ಪತ್ತೆಂಟು. ಈ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಟರಿಂದ ನಾವು ಎಂಟು ನೂರ ಎಂಬತ್ತನ್ನು ಭಾಗಿಸೋಣ. ಎಂಟರ ಮಗ್ಗಿಯಲ್ಲಿ ಎಂಟು ಬರುತ್ತೆ. ಎಂಟು ಒಂದಲೇ ಎಂಟು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಕೂಡ ಎಂಟು ಒಂದಲೇ ಎಂಟು ಭಾಗ ಹೋಗುತ್ತೆ. ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಈಗ ನಾವು ಈ ಸೊನ್ನೆಯನ್ನು ಕೂಡ ಕೆಳಗಡೆ ಇಳಿಸ್ಕೋಬೇಕು. ಎಂಟು ಸೊನ್ನೆಲೆ ಸೊನ್ನೆ, ಇದು ಶೇಷ ಸೊನ್ನೆ ಉಳಿಯಿತು.
ಈಗ ನಾವು ನಾಲ್ಕು ಅಂಕಿಯ ಭಾಗಾಕಾರ ಲೆಕ್ಕಗಳನ್ನು ಕೂಡ ಮಾಡೋಣ. ಇವತ್ತಿನ ಈ ಲೆಕ್ಕಗಳು ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ, ಹಾಗೂ ಹೊಸದಾಗಿ ನನ್ನ ವಿಡಿಯೋಗಳನ್ನು ನೋಡುವವರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾವು ಇಲ್ಲಿ ನಾವು ಎಂಟರಿಂದ ನಾಲ್ಕು ನೂರ ಮೂವತ್ತೆರಡನ್ನು ಭಾಗಿಸೋಣ. ನಾಲ್ ಎಂಟರ ಮಗ್ಗಿಯಲ್ಲಿ ನಲವತ್ತ್ಮೂರು ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ನಲವತ್ತು ಬರುತ್ತೆ. ಎಂಟೈದಲೇ ನಲವತ್ತು. ಇಲ್ಲಿ ನಾವು ನಲವತ್ತ್ಮೂರರಲ್ಲಿ ನಲವತ್ತನ್ನು ಕಳೆಯಬೇಕು. ಇಲ್ಲಿ ಮೂರು ಉಳಿಯುತ್ತೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಮೂವತ್ತೆರಡು ಆಗತ್ತೆ. ಎಂಟರ ಮಗ್ಗಿಯಲ್ಲಿ ಮೂವತ್ತೆರಡು ಬರುತ್ತೆ. ಎಂಟು ನಾಲ್ಕಲೇ ಮೂವತ್ತೆರಡು. ಮೂವತ್ತೆರಡರಲ್ಲಿ ಮೂವತ್ತೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಮೂರು ನೂರ ಅರವತ್ತೊಂಬತ್ತನ್ನು ನಾವು ಒಂಬತ್ತರಿಂದ ಭಾಗಿಸೋಣ. ಒಂಬತ್ತರ ಮಗ್ಗಿಯಲ್ಲಿ ಮೂವತ್ತಾರು ಬರುತ್ತೆ. ಒಂಬತ್ತು ನಾಲ್ಕಲೇ ಮೂವತ್ತಾರು. ಮೂವತ್ತಾರರಲ್ಲಿ ಮೂವತ್ತಾರು ಕಳೆದರೆ ಸೊನ್ನೆ. ಈಗ ನಾವು ಈ ಒಂಬತ್ತನ್ನು ಕೆಳಗಡೆ ಇಳಿಸ್ಕೋಬೇಕು. ಒಂಬತ್ತು ಒಂದಲೇ ಒಂಬತ್ತು ಭಾಗ ಹೋಗುತ್ತೆ. ಒಂಬತ್ತರಲ್ಲಿ ಒಂಬತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದು ನೂರ ಹದಿಮೂರನ್ನು ನಾವು ಒಂಬತ್ತರಿಂದ ಭಾಗಿಸೋಣ. ಒಂಬತ್ತರ ಮಗ್ಗಿಯಲ್ಲಿ ಐವತ್ತೊಂದು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ನಲವತ್ತೈದು ಬರುತ್ತೆ. ಒಂಬತ್ತೈದಲೇ ನಲವತ್ತೈದು. ಇಲ್ಲಿ ನಾವು ಐವತ್ತೊಂದರಲ್ಲಿ ನಲವತ್ತೈದನ್ನು ಕಳೆಯಬೇಕು. ಒಂದರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಒಂದಿದ್ದಿದ್ದು ಹನ್ನೊಂದು ಆಗುತ್ತೆ. ಈ ಹನ್ನೊಂದರಲ್ಲಿ ಐದು ಕಳೆದರೆ ಆರು. ಐದರಲ್ಲಿ ನಾಲ್ಕು ಹಾಗೂ ಈ ಕೈಲ ಒಂದು, ಅಂದರೆ ಐದರಲ್ಲಿ ಐದು ಕಳೆದರೆ ಸೊನ್ನೆ. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಅರವತ್ತ್ಮೂರು ಆಗತ್ತೆ. ಒಂಬತ್ತರ ಮಗ್ಗಿಯಲ್ಲಿ ಅರವತ್ತ್ಮೂರು ಬರುತ್ತೆ.
ಒಂಬತ್ತೇಳಲ್ಲಿ ಅರವತ್ತ್ಮೂರು, ಅರವತ್ತ್ಮೂರರಲ್ಲಿ ಅರವತ್ತ್ಮೂರು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾಲ್ಕು ಸಾವಿರದ ಮೂರು ನೂರ ಎಂಬತ್ತೆಂಟನ್ನು ನಾವು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ನಾಲ್ಕು ಬರುತ್ತೆ. ಎರಡು ಎರಡಲೇ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಮೂರನ್ನು ಕೂಡ ಕೆಳಗಡೆ ಇಳಿಸ್ಕೋಬೇಕು. ಈಗ ಎರಡರ ಮಗ್ಗಿಯಲ್ಲಿ ಮೂರು ಬರಲ್ಲ, ಹಾಗಾಗಿ ನಾವು ಏನು ಮಾಡಬೇಕು, ಎರಡು ಒಂದಲೇ ಎರಡು ತೆಗೆದುಕೊಳ್ಳಬೇಕು. ಮೂರರಲ್ಲಿ ಎರಡು ಕಳೆದರೆ ಒಂದು. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹದಿನೆಂಟು ಆಗತ್ತೆ. ಎರಡೊಂಬತ್ತಲೇ ಹದಿನೆಂಟು ಭಾಗ ಹೋಗುತ್ತೆ. ಹದಿನೆಂಟರಲ್ಲಿ ಹದಿನೆಂಟು ಕಳೆದರೆ ಸೊನ್ನೆ. ಈಗ ಈ ಉಳಿದಿರುವಂಥ ಎಂಟನ್ನು ನಾವು ಕೆಳಗಡೆ ತೆಗೆದುಕೊಳ್ಳಬೇಕು. ಎರಡರ ಮಗ್ಗಿಯಲ್ಲಿ ಎಂಟು ಬರುತ್ತೆ. ಎರಡು ನಾಲ್ಕಲೇ ಎಂಟು, ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ಮೂರರಿಂದ ನಾವು ಐದು ಸಾವಿರದ ಮೂರು ನೂರ ನಲವತ್ತನ್ನು ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಐದು ಬರಲ್ಲ, ಆದರೆ ಅದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಮೂರು ಒಂದಲೇ ಮೂರು ಬರುತ್ತೆ. ಮೂರು ಒಂದಲೇ ಮೂರು, ಐದರಲ್ಲಿ ಮೂರು ಕಳೆದರೆ ಎರಡು. ಈಗ ನಾವು ಈ ಮೂರನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಇಪ್ಪತ್ತ್ಮೂರು ಆಗತ್ತೆ. ಮೂರರ ಮಗ್ಗಿಯಲ್ಲಿ ಇಪ್ಪತ್ತ್ಮೂರು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ನೋಡಿದರೆ ಇಪ್ಪತ್ತೊಂದು ಬರುತ್ತೆ. ಮೂರೇಳಲ್ಲಿ ಇಪ್ಪತ್ತೊಂದು. ಇಲ್ಲಿ ನಾವು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೊಂದನ್ನು ಕಳೆಯಬೇಕು. ಮೂರರಲ್ಲಿ ಒಂದು ಕಳೆದರೆ ಎರಡು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಇಪ್ಪತ್ತ್ನಾಲ್ಕು ಆಗತ್ತೆ. ಮೂರರ ಮಗ್ಗಿಯಲ್ಲಿ ಇಪ್ಪತ್ತ್ನಾಲ್ಕು ಬರುತ್ತೆ. ಮೂರು ಎಂಟ್ಲೆ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತ್ನಾಲ್ಕು ಕಳೆದರೆ ಸೊನ್ನೆ. ಈ ಸೊನ್ನೆಯನ್ನು ಕೂಡ ನಾವು ಕೆಳಗಡೆ ಇಳಿಸ್ಕೋಬೇಕು. ಮೂರು ಸೊನ್ನೆಲೆ ಸೊನ್ನೆ ಅಂತ ಇದನ್ನು ಬರೆಯಬೇಕು. ಇಲ್ಲಿ ಶೇಷ ಸೊನ್ನೆ ಉಳಿಯುತ್ತೆ. ನೆಕ್ಸ್ಟ್ ಮೂರರಿಂದ ನಾವು ಒಂದು ಸಾವಿರದ ಐದು ನೂರ ತೊಂಬತ್ತೊಂಬತ್ತನ್ನು ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಹದಿನೈದು ಬರುತ್ತೆ. ಮೂರೈದಲೇ ಹದಿನೈದು. ಈ ಹದಿನೈದರಲ್ಲಿ ಹದಿನೈದು ಕಳೆದರೆ ಸೊನ್ನೆ. ಈಗ ನಾವು ಈ ಒಂಬತ್ತನ್ನು ಕೆಳಗಡೆ ಇಳಿಸ್ಕೋಬೇಕು. ಮೂರರ ಮಗ್ಗಿಯಲ್ಲಿ ಒಂಬತ್ತು ಬರುತ್ತೆ. ಮೂರು ಮೂರಲೇ ಒಂಬತ್ತು, ಒಂಬತ್ತರಲ್ಲಿ ಒಂಬತ್ತು ಕಳೆದರೆ ಸೊನ್ನೆ. ಈ ಒಂಬತ್ತನ್ನು ಕೂಡ ನಾವು ಕೆಳಗಡೆ ಇಳಿಸ್ಕೋಬೇಕು. ಇದು ಕೂಡ ಮೂರು ಮೂರಲೇ ಒಂಬತ್ತು ಭಾಗ ಹೋಗುತ್ತೆ. ಒಂಬತ್ತರಲ್ಲಿ ಒಂಬತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾಲ್ಕರಿಂದ ನಾವು ಒಂಬತ್ತು ಸಾವಿರದ ಎಂಟುನೂರ ಹನ್ನೆರಡನ್ನು ಭಾಗಿಸೋಣ. ನಾಲ್ಕರ ಮಗ್ಗಿಯಲ್ಲಿ ಒಂಬತ್ತು ಬರಲ್ಲ, ಆದರೆ ಎಂಟು ಬರುತ್ತೆ. ನಾಲ್ಕು ಎರಡಲೇ ಎಂಟು ನಾವು ತೆಗೆದುಕೊಳ್ಳೋಣ. ಒಂಬತ್ತರಲ್ಲಿ ಎಂಟು ಕಳೆದರೆ ಒಂದು. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ನಾಲ್ಕರ ಮಗ್ಗಿಯಲ್ಲಿ ಹದಿನೆಂಟು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಹದಿನಾರು ಬರುತ್ತೆ. ನಾಲ್ಕು ನಾಲ್ಕಲೆ ಹದಿನಾರು. ಇಲ್ಲಿ ನಾವು ಹದಿನೆಂಟರಲ್ಲಿ ಹದಿನಾರನ್ನು ಕಳೆಯಬೇಕು. ಎಂಟರಲ್ಲಿ ಆರು ಕಳೆದರೆ ಎರಡು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಇಲ್ಲಿ ನಾವು ಒಂದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಇಪ್ಪತ್ತೊಂದು ಆಗತ್ತೆ. ನಾಲ್ಕರ ಮಗ್ಗಿಯಲ್ಲಿ ಇಪ್ಪತ್ತೊಂದು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? ಇಪ್ಪತ್ತು ಬರುತ್ತೆ. ನಾಲ್ಕೈದಲೇ ಇಪ್ಪತ್ತು. ಇಪ್ಪತ್ತೊಂದರಲ್ಲಿ ಇಪ್ಪತ್ತು ಇಪ್ಪತ್ತು ಕಳೆದರೆ ಒಂದು ಉಳಿಯುತ್ತೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ನಾಲ್ಕು ಮೂರಲೆ ಹನ್ನೆರಡು ಭಾಗ ಹೋಗುತ್ತೆ. ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದರಿಂದ ನಾವು ಆರು ಸಾವಿರದ ಏಳುನೂರ ಎಂಬತ್ತೈದನ್ನು ಭಾಗಿಸೋಣ. ಐದರ ಮಗ್ಗಿಯಲ್ಲಿ ಆರು ಇಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಐದು ಇದೆ. ಐದು ಒಂದಲೇ ಐದು. ಆರರಲ್ಲಿ ಐದು ಕಳೆದರೆ ಒಂದು. ಇಲ್ಲಿ ನಾವು ಏಳನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹದಿನೇಳು ಆಗತ್ತೆ. ಐದರ ಮಗ್ಗಿಯಲ್ಲಿ ಹದಿನೇಳು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಹದಿನೈದು ಬರುತ್ತೆ. ಐದು ಮೂರಲೇ ಹದಿನೈದು. ಹದಿನೇಳರಲ್ಲಿ ನಾವು ಹದಿನೈದನ್ನು ಕಳೆಯಬೇಕು. ಏಳರಲ್ಲಿ ಐದು ಕಳೆದರೆ ಎರಡು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಇಲ್ಲಿ ನಾವು ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಇಪ್ಪತ್ತೆಂಟು ಆಗತ್ತೆ. ಐದರ ಮಗ್ಗಿಯಲ್ಲಿ ಇಪ್ಪತ್ತೆಂಟು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ನಾವು ನೋಡಿದರೆ ಇಪ್ಪತ್ತೈದು ಬರುತ್ತೆ. ಐದೈದಲೇ ಇಪ್ಪತ್ತೈದು. ಇಲ್ಲಿ ನಾವು ಮೇಲಿನ ಸಂಖ್ಯೆಯಲ್ಲಿ ಕೆಳಗಿನ ಸಂಖ್ಯೆಯನ್ನು ಮೈನಸ್ ಮಾಡಬೇಕು. ಎಂಟರಲ್ಲಿ ಐದು ಕಳೆದರೆ ಮೂರು, ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಈ ಐದನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಐದರ ಮಗ್ಗಿಯಲ್ಲಿ ಮೂವತ್ತೈದು ಬರುತ್ತೆ. ಐದು ಏಳಲ್ಲಿ ಮೂವತ್ತೈದು. ಮೂವತ್ತೈದರಲ್ಲಿ ಮೂವತ್ತೈದು ಕಳೆದರೆ ಸೊನ್ನೆ. ನೆಕ್ಸ್ಟ್ ಆರರಿಂದ ನಾವು ಮೂರು ಸಾವಿರದ ನಾಲ್ಕುನೂರ ಐವತ್ತನ್ನು ಭಾಗಿಸೋಣ. ಆರರ ಮಗ್ಗಿಯಲ್ಲಿ ಮೂವತ್ತ್ನಾಲ್ಕು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಮೂವತ್ತು ಬರುತ್ತೆ. ಆರು ಐದಲೇ ಮೂವತ್ತು. ಇಲ್ಲಿ ನಾವು ಮೂವತ್ತ್ನಾಲ್ಕರಲ್ಲಿ ಮೂವತ್ತನ್ನು ಮೈನಸ್ ಮಾಡಬೇಕು. ಇಲ್ಲಿ ನಾಲ್ಕು ಉಳಿಯುತ್ತೆ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೋಬೇಕು. ಆರರ ಮಗ್ಗಿಯಲ್ಲಿ ನಲವತ್ತೈದು ಬರಲ್ಲ, ನಲವತ್ತೈದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ನಲವತ್ತೆರಡು ಬರುತ್ತೆ. ಆರು ಏಳಲ್ಲಿ ನಲವತ್ತೆರಡು.
ಇಲ್ಲಿ ನಾವು ನಲವತ್ತೈದರಲ್ಲಿ ನಲವತ್ತೆರಡನ್ನು ಮೈನಸ್ ಮಾಡಬೇಕು. ಐದರಲ್ಲಿ ಎರಡು ಮೈನಸ್ ಮಾಡಿದರೆ ಮೂರು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈ ಸೊನ್ನೆಯನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಇದು ಆರು ಐದಲೇ ಮೂವತ್ತು ಭಾಗ ಹೋಗುತ್ತೆ. ಮೂವತ್ತರಲ್ಲಿ ಮೂವತ್ತು ಕಳೆದರೆ ಸೊನ್ನೆ. ರೇಖಾ ಖುಷ್ವಾನ್ನವರು ಹಾಯ್ ಅಂತ ಕಮೆಂಟನ್ನು ಮಾಡಿದ್ದಾರೆ. ಹಾಯ್ ರೇಖಾ ಅವರೇ. ಇವತ್ತಿನ ಈ ಲೆಕ್ಕಗಳು ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ, ಹಾಗೂ ಹೊಸದಾಗಿ ನನ್ನ ವಿಡಿಯೋಗಳನ್ನು ನೋಡುವವರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನಾವು ಎಂಟರಿಂದ ಎರಡು ಸಾವಿರದ ಮೂರು ನೂರ ತೊಂಬತ್ತೆರಡನ್ನು ಭಾಗಿಸೋಣ. ಎಂಟರ ಮಗ್ಗಿಯಲ್ಲಿ ಇಪ್ಪತ್ತ್ಮೂರು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ಹದಿನಾರು ಬರುತ್ತೆ. ಎಂಟೆರಡಲೇ ಹದಿನಾರು. ಇಲ್ಲಿ ನಾವು ಇಪ್ಪತ್ತ್ಮೂರರಲ್ಲಿ ಹದಿನಾರನ್ನು ಮೈನಸ್ ಮಾಡಬೇಕು. ಮೂರರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಮೂರು ಇದ್ದಿದ್ದು ಹದಿಮೂರು ಆಗುತ್ತೆ. ಈ ಹದಿಮೂರರಲ್ಲಿ ಆರು ಕಳೆದರೆ ಏಳು, ಎರಡರಲ್ಲಿ ಒಂದು ಹಾಗೂ ಈ ಕೈಲ ಒಂದು, ಅಂದರೆ ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಇಲ್ಲಿ ನಾವು ಒಂಬತ್ತನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಎಪ್ಪತ್ತೊಂಬತ್ತು ಆಗತ್ತೆ. ಎಂಟರ ಮಗ್ಗಿಯಲ್ಲಿ ಎಪ್ಪತ್ತೊಂಬತ್ತು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಎಪ್ಪತ್ತೆರಡು ಬರುತ್ತೆ. ಇಲ್ಲಿ ಎಂಟೊಂಬತ್ತಲೆ ಎಪ್ಪತ್ತೆರಡನ್ನು ನಾವು ತೆಗೆದುಕೊಳ್ಳೋಣ. ಎಪ್ಪತ್ತೊಂಬತ್ತರಲ್ಲಿ ಎಪ್ಪತ್ತೆರಡನ್ನು ನಾವು ಕಳೆಯಬೇಕು. ಒಂಬತ್ತರಲ್ಲಿ ಎರಡು ಕಳೆದರೆ ಏಳು, ಏಳರಲ್ಲಿ ಏಳು ಕಳೆದರೆ ಸೊನ್ನೆ. ಇಲ್ಲಿ ನಾವು ಎರಡನ್ನು ಕೆಳಗಡೆ ಇಳಿಸ್ಕೋಬೇಕು. ಎಂಟರ ಮಗ್ಗಿಯಲ್ಲಿ ಎಪ್ಪತ್ತೆರಡು ಬರುತ್ತೆ. ಎಂಟೊಂಬತ್ತಲೆ ಎಪ್ಪತ್ತೆರಡು.
ಎಪ್ಪತ್ತೆರಡರಲ್ಲಿ ಎಪ್ಪತ್ತೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಒಂಬತ್ತರಿಂದ ನಾವು ಆರು ಸಾವಿರದ ಏಳುನೂರ ನಲವತ್ತೊಂದನ್ನು ಭಾಗಿಸೋಣ. ಒಂಬತ್ತರ ಮಗ್ಗಿಯಲ್ಲಿ ಅರವತ್ತೇಳು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ನಾವು ನೋಡಿದರೆ ಅರವತ್ತ್ಮೂರು ಬರುತ್ತೆ. ಒಂಬತ್ತೇಳಲ್ಲಿ ಅರವತ್ತ್ಮೂರು. ಇಲ್ಲಿ ನಾವು ಮೇಲಿನ ಸಂಖ್ಯೆಯಲ್ಲಿ ಕೆಳಗಿನ ಸಂಖ್ಯೆಯನ್ನು ಮೈನಸ್ ಮಾಡಬೇಕು. ಏಳರಲ್ಲಿ ಮೂರು ಕಳೆದರೆ ನಾಲ್ಕು, ಆರರಲ್ಲಿ ಆರು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ನಲವತ್ತ್ನಾಲ್ಕು ಆಗತ್ತೆ. ಒಂಬತ್ತರ ಮಗ್ಗಿಯಲ್ಲಿ ನಲವತ್ತ್ನಾಲ್ಕು ಬರಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ನಾವು ನೋಡಿದರೆ ಮೂವತ್ತಾರು ಬರುತ್ತೆ. ಒಂಬತ್ತು ನಾಲ್ಕಲೆ ಮೂವತ್ತಾರು. ನಲವತ್ತ್ನಾಲ್ಕರಲ್ಲಿ ಮೈನಸ್ ಮೂವತ್ತಾರು ಮಾಡಬೇಕು. ನಾಲ್ಕರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ನಾಲ್ಕು ಇದ್ದಿದ್ದು ಹದಿನಾಲ್ಕು ಆಗತ್ತೆ. ಈ ಹದಿನಾಲ್ಕರಲ್ಲಿ ಆರು ಕಳೆದರೆ ಎಂಟು, ನಾಲ್ಕರಲ್ಲಿ ಮೂರು ಹಾಗೂ ಈ ಕೈಲ ಒಂದು ಅಂದರೆ ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಇಲ್ಲಿ ನಾವು ಒಂದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಎಂಬತ್ತೊಂದು ಆಗತ್ತೆ. ಒಂಬತ್ತರ ಮಗ್ಗಿಯಲ್ಲಿ ಎಂಬತ್ತೊಂದು ಬರತ್ತೆ. ಒಂಬತ್ತು ಒಂಬತ್ತಲೇ ಎಂಬತ್ತೊಂದು. ಎಂಬತ್ತೊಂದರಲ್ಲಿ ಎಂಬತ್ತೊಂದು ಕಳೆದರೆ ಸೊನ್ನೆ. ಸಿದ್ಧಲಿಂಗಯ್ಯ ಅನ್ನೋರು ಕಮೆಂಟನ್ನು ಮಾಡಿದ್ದಾರೆ ಹಾಯ್ ಅಂತ. ಹಾಯ್ ಸಿದ್ಧಲಿಂಗಯ್ಯ ಅವರೇ. ಕಮೆಂಟ್ ಮಾಡಿದವರಿಗೆ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ಈ ಭಾಗಾಕಾರ ಲೆಕ್ಕಗಳನ್ನು ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ.